ನಮಸ್ಕಾರ. ನಮ್ಮ ಸುತ್ತಮುತ್ತಲಿನ ಜನರಲ್ಲಿ ಸಾಕಷ್ಟು ಜನರು ನಮ್ಮ ಜೀವನಕ್ಕಾಯ್ತು, ಬ್ಯಾರೆಯವ್ರ ಜೀವನಕ್ಕಾಯ್ತು ಹುಳಿ ಹಿಂಡ ಕೆಲಸ ಮಾಡ್ತಾರೆ. ಹುಳಿ ಹಿಂಡೋರು ಹಿಂಡ್ತಿರ್ತಾರೆ. ಅದರಿಂದ ಅದೆಷ್ಟೋ ಜನರಿಗೆ ತೊಂದರೆ ಆಗ್ತದೆ, ಕಷ್ಟ ಆಗ್ತದೆ. ಯಾರಿಗೋ ಯಾವ ತಿಳಿ ಹೇಳಿ ಕೈ ಹಿಡಿದು ನಡೆಸ್ಬೇಕಾಗಿತ್ತು, ಅವರು ತಿಳಿ ಹೇಳದೆ ಹುಳಿ ಹಿಂಡುವ ಕೆಲಸವನ್ನ ಮಾಡಿಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಅವರ ಬದುಕು ಕೆಟ್ಟೋಗ್ತದೆ, ಕಟ್ಟುವುದಿಲ್ಲ, ಕೆಟ್ಟೋಗ್ತದೆ. ತಿಳಿ ಹೇಳುವವರು ಕೂಡ ಸಾಕಷ್ಟಿದ್ದಾರೆ, ಹುಳಿ ಹಿಂಡುವವರು ಕೂಡ ಸಾಕಷ್ಟಿದ್ದಾರೆ. ತಿಳಿ ಹೇಳ್ತಾ ಹೇಳ್ತಾ ಹುಳಿ ಹಿಂಡುವವರು ಕೂಡ ಇದ್ದಾರೆ. ತಿಳಿ ಹೇಳ್ದಂಗೆ ಮಾಡಿರ್ತಾರೆ, ಹಿಂಡಿರ್ತಾರೆ. ಆ ರೀತಿಯಾದ ಜನರು ಕೂಡ, ಮುಖವಾಡ ಧರಿಸಿದ ಜನರು ಕೂಡ ನಮ್ಮ ಸುತ್ತಮುತ್ತಲು ಸಾಕಷ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮಿಂದ ಬೇರೆಯವರ ಜೀವನದಲ್ಲಿ ಹುಳಿ ಹಿಂಡುವ ಕೆಲಸ ಆಗ್ಬಾರ್ದು, ತಿಳಿ ಹೇಳುವ ಕೆಲಸ ಆಗ್ಬೇಕು. ನಮ್ಮಿಂದ ಸಾಧ್ಯವಾದರೆ ಇತರರಿಗೆ ತಿಳಿ ಹೇಳುವ ಕೆಲಸವನ್ನ ಮಾಡ್ಬೇಕು, ಇಲ್ಲ ಅಂದ್ರೆ ಸುಮ್ ಕುಂದಿರ್ಬೇಕು. ಹೆಂಗೋ ನಡೀತದ ಅವ್ರ ಜೀವನ ಅವನು, ಆದ್ರೆ ಹುಳಿ ಹಿಂಡುವ ಕೆಲಸ ಮಾಡಬಾರ್ದು. ಹಂಗಂತೀವಿ. ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂದಕ್ಕೆ ಅಪಾರ್ಥಗಳಾಗಿ ಹುಳಿ ಹಿಂಡುವ ಕೆಲಸನೂ ಹಂಗೋಗಿರ್ತಾವ. ಹಂಗೆ ಗೊತ್ತಾಯ್ತು ಅಂದ್ರೆ ಅಲ್ಲಿ ನಾವು ಅದನ್ನ ಸರಿಪಡಿಸ್ಲಿಕ್ಕೆ ನೋಡ್ಬೇಕು, ಕ್ಷಮೆ ಕೇಳಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಗೆ ಗೊತ್ತಿಲ್ಲ ಅಂದ್ರೆ ಗಟ್ಟಿಸ್ಕೊಡ್ತಾವ, ಹೆಂಗೆಂಗೋ ಆಗಿ ಏನೇನೋ ಆಗಿ ಏನೋ ಅಪಾರ್ಥ ಆಗಿಬಿಟ್ಟಿರ್ತಾವ. ಆದ್ರೆ ಮುಂದೊಂದು ದಿನ ಅದು ಗೊತ್ತಾಗ್ತದ, ಇದು ಉದ್ದೇಶಪೂರ್ವಕವಾಗಿ ಮಾಡಿಂತಲ್ಲ ಅಂತೇಳಿ. ಈ ತಿಳಿ ಹೇಳುವ ಮನಸ್ಸು ಎಲ್ಲದಲ್ಲಿ ಇಲ್ಲ, ಹುಳಿ ಹಿಂಡುವ ಮನಸ್ಸು ಕೂಡ ಎಲ್ಲದಲ್ಲಿ ಇಲ್ಲ. ಕೆಲವರು ತಿಳಿ ಹೇಳ್ತಾರೆ, ಕೆಲವರು ಹುಳಿ ಹಿಂಡುತ್ತಾರೆ. ಅಂಥವ್ರನ್ನ ನಾವು ಗುರುತಿಸ್ಬೇಕು. ಗುರುತಿಸಿ ಯಾರು ನಮ್ಮ ಜೀವನದಲ್ಲಿ ಹುಳಿ ಹಿಂಡ್ತಾರಲ್ಲ ಅಂಥವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಜೊತೆಗೆ ಅಂಥವರಿಂದ ಸ್ವಲ್ಪ ದೂರ ಇರಬೇಕು. ಅವರ ಹಿಂಡಿದ ಹುಳಿಕೈ ನಮ್ಮ ಹಾಲಿನಂತ ಜೀವನ ಕೆಡಬಾರ್ದು, ಅದು ಮೊಸರಾಗಿ ಪರಿವರ್ತನೆ ಮಾಡ್ಕೊಳ್ಬೇಕು ನಾವು ಕೂಡ. ಅವ್ರು ಹಿಂಡ್ಯಾರ, ಆಯ್ತು ಇರ್ಲಿ, ಅದನ್ನೇ ನಾನು ಸದ್ಬಳಕೆ ಮಾಡ್ಕೊಂತೀನಿ ಅಂತೇಳಿ ಅದು ಆ ಹುಳಿಯಿಂದ ನಮ್ಮ ಹಾಲಿನಂತ ಜೀವನ ಗಟ್ಟಿಯಾದ ಕೆನೆ ಮೊಸರಾಗ್ಬೇಕು. ಆ ಕೆನೆ ಮೊಸರಿನಿಂದ ತುಪ್ಪದವರೆಗೆ ಸುಗಂಧ ಬೀರುವತ್ತ ನಾವು ಸಾಧಬೇಕು.
ಕೆನೆಯಿಂದ ತುಪ್ಪ ಬೆಣ್ಣೆಯಾಗಿ, ಬೆಣ್ಣೆಯಿಂದ ತುಪ್ಪವಾಗಿ, ತುಪ್ಪ ಏನು ಸುಗಂಧ ಬೀರ್ತದ, ಹಂಗ ನಮ್ಮ ಜೀವನ ನಾವು ಮಾಡ್ಕೊಂತ ಹುಳಿ ಹಿಂಡದವ್ರ ಎದುರು. ಅವ್ರಿಗೇನು ಬೈಯನ್ ಬೇಕಾಗಿಲ್ಲ, ಅವ್ರಿಗೆ ನಾವು ದ್ವೇಷಿಸೋದು ಬೇಕಾಗಿಲ್ಲ. ಅವರಿಂದ ನನ್ ಅವ್ರ ಮುಂದೆ ನಾವು ಚೆಂದಾಗಿ ಬೆಳೆದು ನಿಂತೇವಂದ್ರೆ ಸಾಕು, ಅದ ಅವ್ರಿಗೊಂದು ಶಿಕ್ಷೆ ಆಗಿಬಿಡ್ತದ. ಯಾಕಂದ್ರ ನಾವು ಬೆಳೆದದ್ದನ್ನು ನೋಡಿ ಸಹಿಸಿಕೊಳ್ಳುವ ಶಕ್ತಿ ಆ ಹುಳಿ ಹಿಂಡುವ ಜನಕ್ಕೆ ಇರುವುದಿಲ್ಲ. ಅದಕ್ಕಾಗಿ ಅಂಥವ್ರ ಜೀವನದಲ್ಲಿ ನಾವು ಮತ್ತೆ ಹುಳಿ ಹಿಂಡಕ್ಕೆ ಹೋಗ್ಬಾರ್ದು, ಅವರನ್ನು ದ್ವೇಷಿಸಕ್ಕೂ ಹೋಗ್ಬಾರ್ದು, ಅವ್ರೆದುರು ಬೆಳೆದು ನಿಂದಿರ್ಬೇಕು. ನಾವು ಎಷ್ಟು ಬೆಳೆದು ನಿಂದಿರ್ತೀವಿ ಅಷ್ಟು ಅವ್ರಿಗೆ ತ್ರಾಸ. ತಿಳಿ ಹೇಳುವ ಜನರು ಕೂಡ ಇದ್ದಾರೆ, ಅಂಥವ್ರನ್ನ ನಮ್ಮ ಹತ್ರ ನಾವು ಸೇರಿಸ್ಕೊಳ್ಬೇಕು. ನಮ್ಮ ಯೋಗ್ಯತೆಗೆ ತಕ್ಕ ಜನರು ನಮಗೆ ಸಿಗ್ಲಿಕ್ಕಿಲ್ಲ, ನಮ್ಮ ಯೋಗ್ಯತೆಗೆ ತಕ್ಕ ಜನರು ಸಿಗ್ಲಿಕ್ಕಿಲ್ಲ. ಎಲ್ಲ ಸಂದರ್ಭದಲ್ಲಿ ನಮ್ಮ ಯೋಗ್ಯತೆಗೆ ತಕ್ಕಂಥ ಜನರು ಸಿಗೋದಿಲ್ಲ. ಅಯೋಗ್ಯರು ಬಂದು ಕೂಡ ನಮ್ಮ ಜೀವನದಲ್ಲಿ ಹುಳಿ ಹಿಂಡು ಹೋಗ್ಬಿಡ್ತಾರೆ. ಹುಳಿ ಹಿಂಡ್ತಾನು ನಮ್ಮ ಜೊತೆಗೆ ಇರ್ತಾರೆ, ಸಿಹಿ ಮಾತುಗಳನ್ನ ಹೇಳ್ತಾ. ಆದರೆ ನಮ್ಮ ಯೋಚನೆಗಳಿಗೆ ತಕ್ಕಂತ ನೆಮ್ಮದಿ ನಮಗೆ ಸಿಕ್ಕೇ ಸಿಗ್ತದೆ. ಜನರು ಎಂಥವ್ರು ಯಾಕೆ ನಮ್ಮ ಜೊತೆಗೆ ಸಿಗಲ್ಲ, ಯಾಕ ನಮ್ಮ ಯೋಗ್ಯತೆಗೆ ತಕ್ಕಂತ ಜನರು ಸಿಗದೇ ಇರಬಹುದು. ಆದರೆ ನಮ್ಮಲ್ಲಿನ ಯೋಚನೆಗಳಿಗೆ ತಕ್ಕಂತೆ ನಮ್ಮ ನೆಮ್ಮದಿ ಸಿಕ್ಕೇ ಸಿಕ್ತು. ಆ ಕಾರಣಕ್ಕಾಗಿ ಬೇರೆಯವರು ನಮ್ಮ ಜೀವನದಲ್ಲಿ ಬಂದು ಹುಳಿ ಹಿಂಡುವ ಕೆಲಸ ಮಾಡಕತ್ತಾಗ ನಮ್ಮ ಯೋಚನೆಗಳನ್ನ ನಾವು ಕೆಡಿಸ್ಕೊಳ್ಬಾರ್ದು. ನಮ್ಮ ಯೋಚನೆಗಳನ್ನ ನಾವು ಕೆಡಿಸ್ಕೊಂಡೇವಂದ್ರೆ ನಮ್ಮ ಜೀವನನೂ ಕೆಡ್ತದೆ, ನೆಮ್ಮದಿನೂ ಕೆಡ್ತದೆ. ಆ ಯೋಚನೆಗಳನ್ನ, ನಮ್ಮ ಯೋಚನೆಗಳನ್ನ ಪವಿತ್ರವಾಗಿ ಇಟ್ಟುಕೊಂಡಷ್ಟು, ನಮ್ಮ ಯೋಚನೆಗಳನ್ನ ನಾವು ಉತ್ಕೃಷ್ಟವಾಗಿಟ್ಟುಕೊಂಡಷ್ಟು, ಶುದ್ಧವಾಗಿಟ್ಟುಕೊಂಡಷ್ಟು ನಮ್ಮ ಬದುಕು ಕೂಡ ಉತ್ಕೃಷ್ಟವಾಗಿರ್ತದ, ಶುದ್ಧವಾಗಿರ್ತದ, ನೆಮ್ಮದಿಯುತ ಕೂಡಿರ್ತದ. ಯಾಕಂದ್ರೆ ನಮ್ಮ ಬದುಕಿರೋದೇ ನಮ್ಮ ಯೋಚನೆಗಳ ಆಧಾರದ ಮೇಲೆ. ನಾವು ಹೆಂಗ್ ಯೋಚಿಸ್ತೀವಿ ಹಂಗ ನಮ್ಮ ಬದುಕು ರೂಪುಗೊಳ್ತದೆ. ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಯೋಚಿಸಕತ್ತೇವ ಅಂದ್ರೆ ನಮ್ಮ ಬದುಕು ಮೊದಲು ಕೆಡಕು, ಬೇರೆಯವ್ರ ಬದುಕತ್ತ ಆಮೇಲೆ ಕೆಡತು. ಮೊದಲು ನಮ್ಮ ಬದುಕ್ ಬದುಕು ಕೆಟ್ಟ ಮೇಲೆ ಆಮೇಲೆ ಅವ್ರ ಬದುಕು ಕೆಡ್ತದ. ಅದಕ್ಕಾಗಿ ಉತ್ತಮವಾದ ಆಲೋಚನೆಗಳು ನಮ್ಮಲ್ಲಿ ಇರ್ಬೇಕಾಗ್ತದ. ಯೋಗ್ಯತೆಗೆ ತಕ್ಕ ಜನರು ನಮ್ಗೆ ಸಿಗ್ಲ್ ಸಿಕ್ಕಿಲ್ಲ ಅಂತ ಕೊರಗುವುದು ಕೂಡ ಬೇಕಾಗಿಲ್ಲ. ನಮ್ಮ ಯೋಚನೆಗಳನ್ನು ಉತ್ಕೃಷ್ಟವಾಗಿ ಮಾಡ್ಕೊಳ್ಬೇಕು. ಯೋಚನೆಗಳನ್ನು ಉತ್ಕೃಷ್ಟ ಮಾಡಿಕೊಂಡಷ್ಟು ನಮ್ಮ ಬದುಕು ಕೂಡ ಉತ್ಕೃಷ್ಟವಾಗ್ತಾ ಹೋಗ್ತದೆ.
ಅದಕ್ಕೆ ಹುಳಿ ಹಿಂಡುವ ಜನರಿಂದ ಸ್ವಲ್ಪ ದೂರ ಇರಬೇಕು. ಹುಳಿ ಹಿಂಡ್ಯಾರಂತೇಳಿ ಅವರನ್ನು ದ್ವೇಷಿಸೋದನ್ನು ಬೇಡ. ಅದರಿಂದ ನಾವು ಮೊಸರಾಗಬೇಕು, ಬೆಣ್ಣೆಯಾಗಬೇಕು, ತುಪ್ಪವಾಗಬೇಕು. ಹಿಂಡಿದವರಿಗೆ ಆ ಆಶ್ಚರ್ಯವಾಗುವಂತೆ ನಾವು ಬೆಳೆದು ನಿಲ್ಲಬೇಕು. ಆ ಕಾರಣಕ್ಕಾಗಿ ಈ ಬದುಕಿನಲ್ಲಿ ಬಹಳ ಅರ್ಥ ಮಾಡ್ಕೊಂಡು ನಾವು ನಡಿಬೇಕಾಗ್ಯದ. ಬಹಳ ತಲೆ ಕೆಡಿಸ್ಕೋಬೇಕಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಉತ್ತಮ ವಿಚಾರಗಳನ್ನ ನಮ್ಮೊಂದಿಗೆ ನಾವು ಸೇರಿಸ್ಕೊಳ್ತಾ ಸಾಯಿಸಿ ಅಂತಂತೆ ಉತ್ತಮ ಜೀವನ ನಮ್ಮದು ರೂಪುಗೊಳ್ತಾ ಸಾಕ್ತವ್ರು. ಉತ್ತಮ ಆಲೋಚನೆಗಳು ನಮ್ಮಲ್ಲಿ ಇರಬೇಕಾಗ್ತವೆ. ಉತ್ತಮ ಯೋಚನೆಗಳಿಗೆ ತಕ್ಕಂತೆ ನೆಮ್ಮದಿ ನಮ್ಮದಾಗೇ ಆಗ್ತವೆ. ಅದರಲ್ಲಿ ಎರಡು ಮಾತಿಲ್ಲ, ಸಂಶಯನೂ ಇಲ್ಲ. ಉತ್ತಮ ನೆಮ್ಮದಿಗಾಗಿ ಉತ್ತಮ ಯೋಚನೆಗಳು ನಮ್ಮಲ್ಲಿ ನಾವು ಹೊಂದಬೇಕಾಗ್ತದೆ. ಧನ್ಯವಾದಗಳು.